ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇವತ್ತು ನಾವು ಯಾವ ಯಾವ ಸ್ಥಿತಿಯಲ್ಲಿ ಇದ್ದರೆ, ಅಂದರೆ ನಮ್ಮ ಏನು ಭಾವನೆಗಳಂತ ಹೇಳ್ತೀವಿ, ಸೊ ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದು ಹೇಗೆ ಆ ಒಂದು ಸ್ಥಿತಿ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸುತ್ತೆ ಮತ್ತು ಹಾನಿ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ನಮಗೆ ಈ ಸಿಟ್ಟು ಅಂತ ಬರ್ತಾ ಇರುತ್ತೆ. ಅದು ನಿಜವಾಗಲೂ ಒಂದು ಅರ್ಥ ಇದ್ದರೆ ಅಲ್ಲಿ ಪರವಾಗಿಲ್ಲ. ಆದರೆ ಅನೇಕ ಬಾರಿ ನಾವು ವಿನಾಕಾರಣ ಸಿಟ್ಟು ಮಾಡಿಕೊಳ್ತಾ ಇರ್ತೀವಿ. ಅದರಿಂದ ನಮ್ಮ ದೇಹಕ್ಕೆ ಆಗುವ ಹಾನಿ ಏನಂದರೆ, ನಮ್ಮ ಯಕೃತ್ತು, ಲಿವರ್ ಹಾಳಾಗುತ್ತೆ. ನಮ್ಮ ದೇಹಕ್ಕೆ ತಾಯಿ ಅಮ್ಮ ತರಹ ಇರುವಂತಹ ಲಿವರ್ ಹಾಳಾಗುವುದರಿಂದ ನಾವು ವಿನಾಕಾರಣ ಸಿಟ್ಟು ಮಾಡಿಕೊಳ್ಳುವುದರಲ್ಲಿ ಅರ್ಥ ಇಲ್ಲ. ಒಂದು ಅಧ್ಯಯನ ಹೇಳುತ್ತೆ, 1000 ಬಾರಿ ನಾವು ಸಿಟ್ಟು ಮಾಡಿಕೊಂಡ್ರೆ ಒಂದು ಬಾರಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾಗಾಗಿ ನಾವು ಎಚ್ಚರ ವಹಿಸಬೇಕು. ನಮಗೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂದರೆ, ನಮ್ಮ ದೇಹದಲ್ಲಿ ಕೆಟ್ಟ ಹಾರ್ಮೋನ್ ಉತ್ಪತ್ತಿ ಆಗಬಾರ್ದು ಅಂದರೆ ನಾವು ವಿನಾಕಾರಣ ಸಿಟ್ಟು ಮಾಡಿಕೊಳ್ಳಬಾರದು. ಮತ್ತು ನಮಗೆ ಜೀವನ ಅಂದಮೇಲೆ ದುಃಖ ಇದ್ದೇ ಇರುತ್ತೆ. ಆದರೆ ನಾವು ಉಗಾದಿಯಂದು ಸುಖ ದುಃಖವನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು ಅಂತೇಳಿ ಬೇವು ಬೆಲ್ಲ ಸೇವನೆ ಮಾಡಿರ್ತೀವಿ. ಈಗ ನಾವು ಕೇವಲ ಬೆಲ್ಲ ಮಾತ್ರ ಬೇಕು, ಬೇವು ಬೇಡ ಅಂದರೆ ನಾವು ಸಾಧ್ಯ ಆಗೋದಿಲ್ಲ ಜೀವನದಲ್ಲಿ. ಅದು ಎರಡು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಸುಖ ದುಃಖವನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು. ಆದರೆ ದುಃಖ ಆದಾಗ ನಮಗೆ ಯಾವ ಅಂಗಕ್ಕೆ ಹಾನಿಯಾಗುತ್ತೆ ಅಂದರೆ, ನಮ್ಮ ಶ್ವಾಸಕೋಶಗಳಿಗೆ ತೊಂದರೆಯಾಗತ್ತೆ. ಹಾಗಾಗಿ ದುಃಖವನ್ನು ನಾವು ಸ್ವೀಕಾರ ಮಾಡಿದಾಗ, ಅದನ್ನು ಎದುರಿಸೋಣ ಅನ್ನುವಂತಹ ಒಂದು ಧೈರ್ಯ ತಂದುಕೊಂಡಾಗ ಖಂಡಿತ ನಮ್ಮ ಶ್ವಾಸಕೋಶಗಳಿಗೆ ತೊಂದರೆ ಆಗೋದಿಲ್ಲ. ಮತ್ತು ಮನುಷ್ಯ ಏನೇನೋ ಆಲೋಚನೆಗಳನ್ನು ಮಾಡ್ತಾ ಭಯ ಪಡ್ತಾನೆ. ಭಯ ಪಡುವುದರಿಂದ, ಧೈರ್ಯಗುಂದುವುದರಿಂದ ನಮ್ಮ ಮೂತ್ರಪಿಂಡಗಳಿಗೆ, ಕಿಡ್ನಿಗಳಿಗೆ ಹಾನಿಯಾಗುತ್ತೆ. ಮತ್ತು ನಾವು ಕಡಿಮೆ ನೀರು ಕುಡಿಯುವುದರಿಂದಲೂ ಕೂಡ, ಅತೀ ಹೆಚ್ಚು ನೀರು ಕುಡಿಯುವುದರಿಂದಲೂ ಕೂಡ ನಮ್ಮ ಮೂತ್ರಪಿಂಡಗಳಿಗೆ ಅಂದರೆ ಕಿಡ್ನಿಗಳಿಗೆ ಹಾನಿಯಾಗುತ್ತೆ. ಮತ್ತು ಅತಿಯಾಗಿ ಉಪ್ಪಿನ ಸೇವನೆ, ಮತ್ತು ಬಿಳಿ ಸಕ್ಕರೆಯ ಸೇವನೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡಿದರೂ ಕೂಡ ಬಿಳಿ ಸಕ್ಕರೆ ತುಂಬ ಡೇಂಜರಸ್. ಹಾಗಾಗಿ ನಮ್ಮ ಮೂತ್ರಪಿಂಡಗಳನ್ನು ನಾವು ಕಾಪಾಡಿಕೊಳ್ಳಬೇಕು ಅಂದರೆ ಅನಗತ್ಯವಾಗಿ ಭಯ ಬೀಳುವಂಥದ್ದು, ಧೈರ್ಯ ಕುಂದುವಂಥದ್ದು ಕೂಡದು. ಮತ್ತು ಇನ್ನೊಂದು, ಈಗ ನಮ್ಮ ಜೀವನ ಹೇಗಿದೆ ಅಂದರೆ ತುಂಬ ಒತ್ತಡದಿಂದ ಕೂಡಿದೆ. ಒತ್ತಡ ಇಲ್ಲದ ಜೀವನವೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ, ಮಗುವಿನಿಂದ ಹಿಡಿದು ಮುದುಕರವರೆಗೆ, ಎಲ್ಲ ತಾಯಂದಿರಿಗೆ ಮತ್ತು ಭಗಿನಿಯರಿಗೆ ಮತ್ತು ಪುರುಷರಿಗೆ ಎಲ್ಲರಿಗೂ ಕೂಡ ಒತ್ತಡ ಇದ್ದದ್ದೇ. ಈ ಒತ್ತಡದ ಜೀವನ ನಾವು ಮಾಡುವುದರಿಂದ ನಮ್ಮ ಯಾವ ಅಂಗಕ್ಕೆ ತೊಂದರೆಯಾಗುತ್ತೆ ಅಂದರೆ ನಮ್ಮ ಹೃದಯ ಮತ್ತು ಮೆದುಳು, ಈ ಎರಡು ಭಾಗಕ್ಕೆ ಅಂಗಗಳಿಗೆ ತೊಂದರೆಯಾಗತ್ತೆ. ಹಾಗಾಗಿ ನಾವು ಒತ್ತಡವನ್ನು ನಿವಾರಣೆ ಮಾಡಲಿಕ್ಕೆ ಧ್ಯಾನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಮತ್ತು ವಾಕಿಂಗ್ ಮಾಡಬೇಕು, ಮತ್ತು ಆ ಒತ್ತಡವನ್ನು ನಿರ್ವಹಿಸಬೇಕು. ಇನ್ನೊಂದು ವಿಶೇಷವಾಗಿ ನಿಮಗೆ ಹೇಳ್ತೀನಿ, ನೀವು ಯಾವ ಕೆಲಸವನ್ನು ಮಾಡ್ತೀರೋ ಅದನ್ನು ಪ್ರೀತಿಸಬೇಕು. ಆಗ ನಿಮ್ಮಿಂದ ಒತ್ತಡ ಅನ್ನುವಂಥದ್ದೇ ದೂರವಾಗಿ ಹೋಗುತ್ತೆ. ನೀವು ತುಂಬ ಚಂದ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಕಾಯಕವೇ ಕೈಲಾಸ ಅನ್ನುವಂತಹ ಬಸವಣ್ಣನವರ ತತ್ವ ನೀವು ಅಳವಡಿಸಿಕೊಂಡ ಹಾಗೆ ಆಗುತ್ತೆ. ಸೊ ಹಾಗಾಗಿ ಒತ್ತಡರಹಿತ ಜೀವನ ಅಂದರೆ ಆನಂದ ಜೀವನ ನಿಮ್ಮದ. ಆದರೆ ನಿಮ್ಮ ಹೃದಯ ಮತ್ತು ಮೆದುಳನ್ನು ನೀವು ತುಂಬ ಚೆನ್ನಾಗಿ ನೂರ್ಕಾಲ ಇಟ್ಟುಕೊಳ್ಳಬಹುದು. ಮತ್ತು ಇನ್ನೊಂದು, ಈ ಚಿಂತೆ ಮಾಡೋದ್ರಿಂದ ನಾವು ನಮ್ಮ ಈ ಹೊಟ್ಟೆ ಅಂದರೆ ಜಠರದ ಪಕ್ಕದಲ್ಲಿ ಒಂದು ಪ್ಲೀಹ ಅಂತ ಒಂದು ಅಂಗ ಇರುತ್ತೆ, ಅದು ತೊಂದರೆಗೊಳಗಾಗುತ್ತೆ. ಹಾಗಾಗಿ ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಆಗ ಖಂಡಿತ ನೀವು ಯಾವುದಕ್ಕೋಸ್ಕರ ನೀವು ಚಿಂತೆ ಮಾಡ್ತಾ ಇರ್ತೀರಿ ಅದು ದೂರವಾಗಿ ಖಂಡಿತ ನಿಮ್ಮ ಪ್ಲೀಹ ಅಂದರೆ ಸ್ಪ್ಲೀನ್ ಘಾಸಿ ಒಳಗಾಗೋದಿಲ್ಲ. ಮತ್ತು ಇನ್ನೊಂದು, ಈ ಕಳವಳ. ಅನೇಕರು ಇವತ್ತಿನ ದಿವಸ ಏನಿದೆ ಅಂದರೆ ಈ ಗೊಂದಲ, ಕಳವಳ ಎಲ್ಲ ಇದೆ. ಇದನ್ನು ನೀವು ಕಳವಳಗೊಳ್ಳುವುದರಿಂದ ನಿಮ್ಮ ಜಠರ ಈ ಎಡಭಾಗದಲ್ಲಿರುತ್ತೆ, ನಿಮ್ಮ ಜಠರಕ್ಕೆ ತೊಂದರೆಯಾಗತ್ತೆ. ಸೊ ಹಾಗಾಗಿ ನೀವು ಸಂತೋಷವಾಗಿದ್ದರೆ ನಿಮ್ಮ ಹೃದಯಕ್ಕೆ ಒಳ್ಳೆಯದು, ಶಕ್ತಿ ಬರುತ್ತೆ ಹೃದಯಕ್ಕೆ. ಮತ್ತು ಎಲ್ಲರನ್ನ ನೀವು ಪ್ರೀತಿ ಮಾಡಿದರೆ ನಿಮ್ಮ ಮನಸ್ಸು ಪ್ರಫುಲ್ಲವಾಗಿರುತ್ತೆ, ದೇಹಕ್ಕೆ ಶಕ್ತಿ ಸಿಕ್ಕತ್ತೆ. ಹಾಗಾಗಿ ನಾನು ಒಟ್ಟಿನಲ್ಲಿ ನಿಮಗೆ ಹೇಳುವಂಥದ್ದು ಇಷ್ಟೇನೆ, ಎಲ್ಲರನ್ನ ಪ್ರೀತಿ ಮಾಡಿ, ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳುವಂತಾಗಲಿ. ಮತ್ತು ನಿಮ್ಮ ಮನೆಯ ಸುತ್ತಮುತ್ತಲಿರುವಂಥ ಪರಿಸರ ತುಂಬ ಮುಖ್ಯ. ಎಲ್ಲರನ್ನ ಸಂತೋಷವಾಗಿ ಪ್ರೀತಿಯಿಂದ ನೋಡಿ, ಪ್ರೀತಿಯಿಂದ ಮಾತನಾಡಿಸಿ, ನಿಸ್ವಾರ್ಥವಾಗಿರಿ. ಖಂಡಿತ ನಿಮ್ಮ ಆರೋಗ್ಯ ಸರಿಯಾಗುವುದರಲ್ಲಿ ಯಾವುದೇ ಅನುಮಾನ ಬೇಡ. ನಿಮಗೆಲ್ಲ ಮಂಗಳವಾಗಲಿ. ಆರೋಗ್ಯವಂತರಾಗಿ, ಧನಾತ್ಮಕವಾಗಿ ಚಿಂತನೆ ಮಾಡಿ, ಭಯ ಬೀಳಬೇಡಿ, ಎಲ್ಲರನ್ನೂ ಪ್ರೀತಿ ಮಾಡಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.